ಏನು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡೋಕ್ಕೆ ಹೊರಟಿದ್ರು. ಈ ಬಾ ಬ್ರ್ಯಾಂಡ್ ಬೆಂಗಳೂರಿಗೆ ಹೋಗ್ಬಿಟ್ಟು ಇವತ್ತು ಬಿರಿಯಾನಿ ಬಿರಿಯಾನಿ ಬೆಂಗಳೂರು ಮಾಡೋಕ್ಕೆ ಹೊರಟಿದೆ. ರಾಜ್ಯ ಸರ್ಕಾರದಲ್ಲಿ ಬೆಂಗಳೂರಿನ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ವಾರ್ಷಿಕವಾಗಿ ಖರ್ಚು ಮಾಡಿ ಚಿಕನ್ ಬಿರಿಯಾನಿಯನ್ನು ಕೊಡುವಂಥದ್ದು ಔಚಿತ್ಯ ಏನು? ಇದಕ್ಕೆ ಯಾರು ಇದನ್ನು ಪ್ಲಾನನ್ನು ನಿರೂಪಣೆಯನ್ನು ಮಾಡಿದ್ರು? ದಯಮಾಡಿ ಸನ್ಮಾನ್ಯ ಕಮಿಷನರ್ ಅವರು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ದಯಮಾಡಿ ಹೇಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ಕೊತೀನಿ. ನಾಯಿ ಬಗ್ಗೆ ಆಹಾರ ಹಾಕೋದಕ್ಕೆ ಏನು ತಕರಾರಿಲ್ಲ. ಇವತ್ತು ಸುಮಾರು ವರ್ಷಗಳಿಂದ ಇವತ್ತು ಬೆಂಗಳೂರಿನಲ್ಲಿ ನಾಯಿಗಳಿದೆ. ಯಾರೋ ಎನ್ ಜಿ ಒಗಳು, ದಾನಿಗಳು, ಯಾರೋ ಮನೆಯವರು ಆಹಾರವನ್ನು ಕೊಡ್ತಾರೆ, ಹೋಟ್ಲ್ ಮಾಲೀಕರು ಆಹಾರವನ್ನು ಕೊಡ್ತಾಯಿದ್ರು. ಆದರೆ ದುಡ್ಡು ಹೊಡೆಯೋದಕ್ಕೋಸ್ಕರ ಜನಗಳ ತೆರಿಗೆ ಹಣವನ್ನು ಇವತ್ತು ಪೋಲು ಮಾಡೋ ರೀತಿಯಲ್ಲಿ ಈ ಥರ ಮಾಡ್ತಿರೋ ದೃಷ್ಟಿಯಿಂದ ಇದು ಇದು ಇದ್ರ ಹಿಂದಿನ ಯಾರು ಮರ್ಮ ಇದೆ, ಇದಕ್ಕೆ ಯಾರೋ ಒಂದು ಸಹಕಾರವನ್ನು ಕೊಟ್ಟರು ಅಂತ ಸನ್ಮಾನ್ಯ ಮಹಾನಗರ ಪಾಲಿಕೆಯ ಕಮಿಷನರ್ ಅವರು ಮತ್ತೆ ಉಸ್ತುವಾರಿ ಸಚಿವ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ದಯಮಾಡಿ ಹೇಳಿಕೆಯನ್ನು ಕೊಡಬೇಕು. ಒಂದು ಸರ್ವೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಸರ್ವೆ ಮಾಡಿದ್ರು. ಸರ್ವೆ ಮಾಡಿದಾಗ ಬೆಂಗಳೂರು ನಗರದಲ್ಲಿ ಸುಮಾರು ಒಂದು ನಾಲ್ಕು ಲಕ್ಷ, ಮೂರುವರೆ ನಾಲ್ಕು ಲಕ್ಷ ನಾಯಿಗಳಿದೆ ಅಂತ ಅಂದ್ಬಿಟ್ಟು ಒಂದು ಸರ್ವೆಯನ್ನು ಮಾಡಿದ್ರು. ಈ ಸರ್ವೆಯನ್ನು ಮಾಡಿದ್ಮೇಲೆ ನಮ್ಮ ಕರ್ತವ್ಯ ಏನು, ಮಹಾನಗರ ಪಾಲಿಕೆ ಕರ್ತವ್ಯ, ನಾಯಿಗಳಿಗೆ ವ್ಯಾಕ್ಸಿನನ್ನು ಮಾಡಬೇಕು, ಎ ಬಿ ಸಿ ಆಪರೇಷನನ್ನು ಮಾಡಬೇಕು, ಮತ್ತು ಎಲ್ಲೆಲ್ಲಿ ನಾಯಿಗಳಿದೆ ಅದನ್ನ ಸಂತಾನ ಹರಣ ಚಿಕಿತ್ಸೆಯನ್ನು ಮಾಡಿ ಮತ್ತೆ ಅದನ್ನ ಅಲ್ಲಿಗೆ ತಗೊಂಡು ಹೋಗೋ ಕೆಲಸವನ್ನು ಬಿಟ್ಟರೆ ಮಹಾನಗರ ಪಾಲಿಕೆಯಲ್ಲಿ ಬೇರೆ ಯಾವ ಕೆಲಸ ಇಲ್ಲ. ಅದಕ್ಕೋಸ್ಕರ ಒಂದು ಇಲಾಖೆ ಇದೆ, ಆ ಇಲಾಖೆಯಲ್ಲಿ ಅಧಿಕಾರಿಗಳು ನೋಡ್ತಾರೆ. ಇವತ್ತು ಸಾರ್ವಜನಿಕರಿಗೆ ದಿನನಿತ್ಯ ತಾಪತ್ರಯ ಆಗಿದೆ. ಶಾಲಾ ಮಕ್ಕಳು ಆಚೆ ಬರೋಕ್ಕಾಗಲ್ಲ. ಎಲ್ಲೆಲ್ಲಿ ನಮಗೆ ಸ್ವಲ್ಪ ಸ್ವಲ್ಪ ವಿಲೇಜ್ ಪ್ಯಾಕೆಟ್ಗಳಿದೆ, ಸ್ಲಮ್ಸ್ಗಳಿದೆ, ಅಲ್ಲಿ ಮಕ್ಕಳು ಆಚೆ ಬರೋಕ್ಕೆ ಭಯ ಬೀಳ್ತಾ ಇದ್ದಾರೆ. ಮತ್ತೆ ಮುದುಕರು, ಸೀನಿಯರ್ ಸಿಟಿಸನ್ಸ್ಗಳು ಇವತ್ತು ಪಾರ್ಕಲ್ಲಿ ವಾಕಿಂಗ್ ಹೋಗೋಕ್ಕೆ ಭಯ ಪಡ್ತಾ ಇದ್ದಾರೆ. ಕಾರಣ ಅಂತ ನಾಯಿಗಳನ್ನ ಯಾವುದು ಹಿಡಿತಾ ಇಲ್ಲ. ಇದುವರೆಗೆ ಯಾವುದು ಕೂಡ ಎಲ್ಲ ಝೋನಲ್ಲೂ ಕೂಡ A B C operation collapse ಆಗಿದೆ, ಬೀಗವನ್ನು ಹಾಕಿದ್ದಾರೆ. ಅದನ್ನ ಮಾಡೋದು ಬಿಟ್ಬಿಟ್ಟು ಇವತ್ತು ಬೆಂಗಳೂರಿನ ನಾಯಿಗಳಿಗೆ ನಾವು ಇಪ್ಪತ್ತ ಒಂದು ನಾಯಿಗೆ ಇಪ್ಪತ್ತೆರಡು ರೂಪಾಯಿ ನಲವತ್ತೈದು ಪೈಸೆ ಒಂದು ನಾಯಿಗೆ ಚಿಕನ್ನು ಹಾಕೋ ದೃಷ್ಟಿಯಿಂದ ಏನು ಊಟ ಹಾಕ್ತಾ ಇದ್ದಾರೆ, ಅದು ಮಾಡ್ತಾರೆ.
Chicken mutton
ಅದು ನಾನು ಕೇಳೋದಷ್ಟೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ಮಕ್ಕಳಿಗೆ ಬಿಸಿ ಊಟವನ್ನು ಕೊಡ್ತೀರಾ, ಬಿಸಿ ಊಟವನ್ನು ಕೊಟ್ಟಾಗ ಒಂದು ಮಗುಗೆ, ಒಂದು ಬಡ ಮಗುಗೆ ಬರೀ ಹನ್ನೆರಡು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ. ಹನ್ನೆರಡು ರೂಪಾಯಿ ನಲವತ್ತೈದು ಪೈಸೆ ಇವತ್ತು ಬಿಸಿ ಊಟಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀರಾ. ಆದರೆ ನಾಯಿಗಳಿಗೆ ಇಪ್ಪತ್ತೆರಡು ರೂಪಾಯಿ ಬೀಳ್ತಾ ಇದೆ ಅಂದರೆ ಇವತ್ತು ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕದಲ್ಲಿ ಇವತ್ತು ಶಾಲಾ ಮಕ್ಕಳಿಗಿಂತ ಬಡ ಮಕ್ಕಳಿಗಿಂತ ನಿಮಗೆ ಪೌಷ್ಟಿಕ ಆಹಾರವನ್ನು ನಾಯಿಗಳಿಗೆ ಕೊಡ್ತೀವಿ ಅಂತಂತಂದರೆ ಇವತ್ತು ಬಡ ಬಡ ಮಕ್ಕಳ ಗತಿ ಏನಾಗಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೀನಿ. ಟೋಟಲ್ ಇಪ್ಪ ಟೋಟಲು ಒಂದು ಝೋನ್ಗೆ ಐನೂರು ನಾಯಿಗೆ ಆಹಾರವನ್ನು ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಝೋನಲ್ಲಿ ಎಂಟು ಝೋನ್ಗೆ ನಾನ್ನೂರು ನಾಯಿಗಳಿಗೆ ಆಹಾರ ಹಾಕಬೇಕು ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿರುವಂಥ ನಾಯಿಗಳ ಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಸುಮಾರು ಮೂರು ಲಕ್ಷ ನಾಯಿಗಳಿದೆ. ಅದೇನು ಪಾಪ ಮಾಡವೆ ಆ ನಾಯಿಗಳು? ಈ ನಾಯಿಗಳೇನು ಪುಣ್ಯ ಮಾಡವೆ? ನಾಯಿ ನಾಯಿಯಲ್ಲೇ ಈ ಜಾತಿ ತಗೊಂಬರಿಕ್ಕ ಪರಿಸ್ಥಿತಿ ಆಗ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆ ನಾಯಿಗೆ ತಗಲನ್ನ ಹಾಕ್ತೀರಾ, ಈ ನಾಯಿಗೆ ಬಿರಿಯಾನಿ ಹಾಕ್ತೀರಾ.
ಬಿರಿಯಾನಿ.
ಈ ಪರಿಸ್ಥಿತಿ ಇವತ್ತು ನಾಯಿ ನಾಯಿಗಳ ಮಧ್ಯೆ ಗಲಾಟೆಗಳು ಸಂಘರ್ಷಗಳು ತಗೊಂಬರೋ ಕೆಲಸವನ್ನ ಮಾಡ್ತೀರಾ. ಇವತ್ತು ಸರ್ಕಾರ ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿದೆ, ಬ್ರ್ಯಾಂಡ್ ಬೆಂಗಳೂರನ್ನ ಮೊದಲನೇ ಒಂದು ಮೆಟ್ಟಿಲು ಅಂತಂದ್ರೆ ನಾಯಿಗಳಿಗೆ ಬಿರಿಯಾನಿ ಹಾಕುವಂಥ ಮೆಟ್ಟಿಲನ್ನ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾರು ಈ ಕೆಲಸವನ್ನು ಮಾಡೋರಿಗೆ ಪ್ರಶಸ್ತಿಯನ್ನು ಕೊಡಬೇಕು. ಯಾರು ಮಹಾತ್ಮ ಮಹಾನಗರ ಪಾಲಿಕೆಯಲ್ಲಿ ಯಾರು zonal commissioner, I A S ಆಫೀಸರ್ಗಳು ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಪ್ಲಾನ್ ಮಾಡ್ತಾರೆ. ಇವತ್ತು ಇದುವರೆಗೆ ಅನ್ನವನ್ನು ಹಾಕಿದ್ದು, ಕೋವಿಡ್ನಲ್ಲಿ ಅನ್ನವನ್ನು ಹಾಕ್ತಂತ ನಾಯಿಗಳು ಹಾಕ್ತಾರೆ ಯಾರು ಅಂತಂದ್ರೆ ಯಾರೋ ಎನ್ ಜಿ ಒ ಸಂಸ್ಥೆಗಳು, ಯಾರೋ ನಾಯಿ ಪ್ರಿಯರಾಗ್ತಾರೆ. ಇದು ಬಿಟ್ಟು ಮಹಾನಗರ ಪಾಲಿಕೆ ತೆರಿಗೆ ಹಣವನ್ನು ತಾವು ಮಾಡ್ತಾ ಇದ್ದೀರ. ಇವತ್ತು ನಮ್ಮಲ್ಲಿ ಕೇಳಕ್ಕೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಾನ್ಯ ಶಿಕ್ಷಣ ಸಚಿವರು ಹೇಳಿದ್ದಾರೆ, ನಮ್ಮಲ್ಲಿ ಸಾಕ್ಸ್ ಕೊಡೋಕ್ಕೆ, ಶೂ ಕೊಡೋಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ, ಯಾರೋ ದಾನಿಗಳು ನೋಡ್ತಾ ಇದ್ದೀವಿ ಅಂತ ನೀವೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾನ್ಯ ಶಿಕ್ಷಣ ಸಚಿವರು.
ಹೇಳಿ. ಕನ್ನಡ ಬರುತ್ತೆ, ಜೀ ಕನ್ನಡ ಬರುತ್ತೆ.
ಬಡ ಮಕ್ಕಳಿಗೆ ಇವತ್ತು ಶೂ ಕೊಡೋಕ್ಕೆ, ಸಾಕ್ಸ್ ಕೊಡೋಕ್ಕೆ ನಿಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ.
ಆಮೇಲೆ
ಇವತ್ತು ನೀವು ಬಿರಿಯಾನಿ ಹಾಕೋ ನಾಯಿಗಳಿಗೆ ಹಾಕೋ ಎಷ್ಟು ಮಟ್ಟಿಗೆ ಸಮಂಜಸ ಬೀದಿ ನಾಯಿಗಳಿಗೆ? ದಯಮಾಡಿ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡಬೇಕು. ಮಾನ್ಯ ಉಪಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಪತ್ರಿಕಾ ಪ್ರತಿನಿಧಿಗಳು ಕೇಳಿದಾಗ ನನಗೇನು ಗೊತ್ತಿಲ್ಲ ಅಂತ ಹೇಳ್ತೀರಾ. ಅಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ, ಎರಡು ಕೋಟಿ ಎಂಬತ್ತು ಲಕ್ಷಕ್ಕೆ ಟೆಂಡರ್ ಫಿಕ್ಸ್ ಆಗಿದೆ. ಈ ದೃಷ್ಟಿಯಿಂದ ದಯಮಾಡಿ ಅದನ್ನು ನಿಲ್ಲಿಸಬೇಕು.
ಇವತ್ತು ನಮ್ಮ ಕೆಲಸ ಮಹಾನಗರ ಪಾಲಿಕೆ ಅದಲ್ಲ. ನಿಮ್ಮ ಮಹಾನಗರ ಮಹಾನಗರ ಪಾಲಿಕೆಗೆ ಏನು ಇವತ್ತು ಬೆಂಗಳೂರು ನಗರ ಪಾಲಿಕೆ ತಾವೇ ಹೇಳಿದ್ದೀರ, ಇವತ್ತು ಬೆಂಗಳೂರು ಅಭಿವೃದ್ಧಿ ಮಾಡಬೇಕು ಅಂತ. ರಸ್ತೆ ಕುಂಠಿತ ಆಗಿದೆ, ಇವತ್ತು ಗುಂಡಿಗಳು ಬಿದ್ದಿದೆ, ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಕಸ ಎತ್ತಾ ಇಲ್ಲ, ಕಸ ವಿಲೇವಾರಿ ಆಗ್ತಿಲ್ಲ. ಎಲ್ಲವೂ ಬಿಟ್ಟು ತಾವು ಇವತ್ತು ಈ ಕೆಲಸವನ್ನು ಮಾಡ್ತಿರೋದು ಇವತ್ತು ಎಲ್ಲೋ ಒಂದು ಕಡೆ ಜನಗಳಿಗೆ ಇವತ್ತು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಜನಾಕ್ರೋಶಕ್ಕೆ ತುತ್ತಾಗೋ ಪರಿಸ್ಥಿತಿ ಆಗಿದೆ. ಇವತ್ತು ತಾವು ಹೇಳ್ಬೇಕು, ಇವತ್ತು ಇವತ್ತು ನಿಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಎರಡೂವರೆ ವರ್ಷದಲ್ಲಿ ಯಾವ ಕೆಲಸ ಡೆವಲಪ್ಮೆಂಟ್ ಮಾಡಿದ್ದೀರಾ? ಯಾವ ಕೆಲಸಕ್ಕೆ ನೀವು ಶಂಕುಸ್ಥಾಪನೆಯನ್ನು ಮಾಡಿದ್ದೀರಾ? ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಬೇಕು. ಈ ದೃಷ್ಟಿ ಬಿಟ್ಟು ಇವತ್ತು ನಮ್ಮ ನಮ್ಮ ಕರ್ತವ್ಯ ಏನು, ಮಹಾನಗರ ಪಾಲಿಕೆ ಕರ್ತವ್ಯ ಏನು? ನಮ್ಮ ಶಾಲೆಗಳನ್ನ ನಾವು ಡೆವಲಪ್ಮೆಂಟ್ ಮಾಡಬೇಕು. ಎಲ್ಲ ಎಲ್ಲ ವಿದ್ಯಾರ್ಥಿಗಳನ್ನ ಸರ್ಕಾರಿ ಶಾಲೆಗೆ ಬರುವಂಥ ಕೆಲಸವನ್ನು ಮಾಡೋದು ಬಿಟ್ಬಿಟ್ಟು ಇವತ್ತು ಈ ಬೀದಿ ನಾಯಿ ಹಾವಳಿ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಸರ್ವೆ ಪ್ರಕಾರ ಸುಮಾರು ಎಂಟರಿಂದ ಹತ್ತು ಲಕ್ಷ ಬೀದಿ ನಾಯಿಗಳಿದೆ. ದಿನನಿತ್ಯ ಸರ್ಕಾರಿ ಆಸ್ಪತ್ರೆಗೆ ಹೋಯ್ತು ಅಂತಂದರೆ ನೀವು ನೋಡ್ಕೊಂಬನ್ನಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಜನ ಇವತ್ತು ಕ್ಯೂ ನಿಂತ್ಕೊಂಡಿದ್ದಾರೆ. ನಾಯಿ ಕಡ್ಕೊಂಡಿದೆ, ಎಂಟು ಇಂಜೆಕ್ಷನ್ ಹಾಕ್ಸ್ಬೇಕಾ, ಇಲ್ಲ ಬೇರೆ ಇಂಜೆಕ್ಷನ್ ಹಾಕ್ಬೇಕಾ? ಕೆಲವು ಬೇರೆ ಕಡೆ ಎಂಟು ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಅದನ್ನು ಬಿಟ್ಟು ತಾವು ಬೀದಿ ನಾಯಿಗೆ ಹಾಕೋದು, ಅದನ್ನು ಇಲಿಗಳು ತಿನ್ಕೊಳ್ಳುತ್ತೆ, ಹೆಗ್ಣಗಳು ತಿನ್ನುತ್ತೆ, ಫುಟ್ಪಾತಲ್ಲಿ ನೀವು ಹಾಕಿ ಹಾಕಿ ಬರ್ತೀರಾ, ಮತ್ತೆ ಇಲಿಗಳ ಕಾಟ ಜಾರ ಆಗುತ್ತೆ, ಇಲಿ ಜ್ವರ ಬರ್ತಾ ಇರುತ್ತೆ. ಇವೆಲ್ಲದಕ್ಕೂ ಕೂಡ ನೇರ ಕಾರಣ ಅಂದರೆ ಈ ಸರ್ಕಾರ ಕಾರಣ ಆಗಿದೆ. ಯಾವುದೇ ಒಂದು ಸಭೆಗಳಲ್ಲಿ ಡಿಸಿಷನ್ ಆಗಿಲ್ಲ, ಯಾವುದೇ ಒಂದು ಮಿನಿಸ್ಟ್ರುಗಳು.